मधुरं नयनं मधुरं हसितं।
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಟೇಟ್ ಕಮಿಟಿ ಮತ್ತು Republican Party of India B state committee ವತಿಯಿಂದ 25ನೇ ತಾರೀಕು ಸೋಮವಾರ ನಾಡಿದ್ದು ಬೆಂಗಳೂರಿನ ಲಿಡ್ಕರ್ ಭವನ ಸಭಾಂಗಣದಲ್ಲಿ ಪರಿಶಿಷ್ಟ ಜಾತಿಗಳ ಐಕ್ಯತಾ ಸಮಾವೇಶ ಮತ್ತು ಅಭಿನಂದನಾ ಸಮಾರಂಭ ಹಾಗೂ RPI ಕಾರ್ಯಕಾರಿಣಿ ರಾಜ್ಯ ಮಟ್ಟದ ಸಭೆ ಮತ್ತು DSSನ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆಯನ್ನು ಆಯೋಜಿಸಿದೆ. ದಸಂಸದ ರಾಜ್ಯ ಕಾರ್ಯಕಾರಿಣಿ ಸಭೆ 25-8-2025 10:30ಕ್ಕೆ ಬೆಳಿಗ್ಗೆ ಆರಂಭ ಆಗ್ತದೆ. ಅದೇ ಸ್ಥಳದಲ್ಲಿ RPI-Bಯ ರಾಜ್ಯ ಕಾರ್ಯಕಾರಿಣಿ ಸಭೆ 12:45ಕ್ಕೆ ಸಭೆ ಆರಂಭ ಆಗ್ತದೆ. ಈ ಸಂದರ್ಭಕ್ಕೂ ಮೊದಲು ಅಭಿನಂದನಾ ಸಮಾರಂಭ ಇದೆ. ಅಭಿನಂದನಾ ಸಮಾರಂಭ ಅಂತಂದ್ರೆ ಪರಿಶಿಷ್ಟ ಜಾತಿಗಳಲ್ಲಿ ಇರ್ತಕ್ಕಂಥ 101 ಜಾತಿಗಳ ಒಳ ಮೀಸಲಾತಿ ನೀಡಬೇಕು, ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ 35 ವರ್ಷಗಳಿಂದ, ಮೂರುವರೆ ದಶಕಗಳಿಂದ ರಾಜ್ಯಾದ್ಯಂತ ಹಲವಾರು ಸಂಘಟನೆಗಳು, ದಲಿತ ಚಳವಳಿಗಳು, ಸಮಾಜದ ಸಂಘಟನೆಗಳು ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ಹೋರಾಟಕ್ಕೆ ಮಣಿದ ಸರ್ಕಾರ ಈಗ ಮೀಸಲಾತಿ ವರ್ಗೀಕರಣವನ್ನು ಮಾಡಿದೆ. ಸುಪ್ರೀಂ ಕೋರ್ಟ್ 7 ಜನರ ನ್ಯಾಯಾಧೀಶರ ತೀರ್ಪನ್ನು ಆಧರಿಸಿ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದ್ರು, ಅವ್ರು ವರದಿ ಕೊಟ್ಟಾಯಿತು. ಈಗ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗಳಿಗೆ 6, ವಲಯ ವಲಯ ಸಂಬಂಧಿತ ಜಾತಿಗಳಿಗೆ 6, ಕೊರಮ, ಕೊರ್ಚ, ಬೋವಿ, ಲಮಾಣಿ ಈ ಸಮಾಜಕ್ಕೆ 5 ಅಂತ ಹೇಳಿ ಒಟ್ಟು 17 ಮೀಸಲಾತಿಯನ್ನ ವರ್ಗೀಕರಣ ಮಾಡಿದ್ದಾರೆ. ಈ ವರ್ಗೀಕರಣ ಮಾಡಿರೋದಿದೆಯಲ್ಲ, ಇದು ಮಹಾವಿಜಯ. ಆದ್ದರಿಂದ ಅಭಿನಂದನೆಯನ್ನ ಹೋರಾಟ ಮಾಡಿರೋರಿಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಮತ್ತು ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳಬೇಕು ಅಂತ ಈ ಸಭೆ ಆರಂಭವಾದಕ್ಕೆ ಮೊದಲು ನಾವು ಕಾರ್ಯಕ್ರಮವನ್ನು ಸೋಮವಾರ 25-8-2025ರಂದು 11:30ಕ್ಕೆ ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ, ಪರಿಶಿಷ್ಟ ಜಾತಿಯ ಸಮಾಜದ ಮತ್ತು ಸಮಾನ ಮನಸ್ಕ ಹೋರಾಟಗಾರರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅತ್ಯಂತ ಐತಿಹಾಸಿಕ ಕಾರ್ಯಕ್ರಮ ಸೋಮವಾರ ನಡೀತಾ ಇರುವಂಥದ್ದು, ಈ ಸಮಾಜವನ್ನು ಜೋಡಿಸುವಂಥದ್ದು. ಇವರು ಒಟ್ಟಾಗಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಿಗೆ ಏನು ಹೋರಾಟ ಮಾಡ್ಕೊಂಡು ಬಂದಿದ್ರಿ, ಆ ರಥವನ್ನ ಮುಂದೆ ಎಳಿಬೇಕಾಗಿದೆ. ಆದ್ದರಿಂದ ಈಗ ಆಗ್ಬೇಕಾಗಿರೋದು ತುರ್ತಾಗಿ ತ್ವರಿತವಾಗಿ ಆಗ್ಬೇಕಾಗಿರೋದು ಇವರೆಲ್ಲನೂ ಕೂಡ ಐಕ್ಯತೆ ಆಗಬೇಕಾಗಿದೆ. ಮೀಸಲಾತಿಯಿಂದಲೇ ಎಲ್ಲ ಸಮಸ್ಯೆಗಳು ಬಗೆಹರಿಯಲ್ಲ, ಜ್ವಲಂತ ಸಮಸ್ಯೆಗಳಿದೆ ಈ ಸಮಾಜದಲ್ಲಿ. ಸಾಮಾಜಿಕ ಸಮಾನತೆ ಬರಬೇಕಾಗಿದೆ, ಆರ್ಥಿಕ ಸಮಾನತೆ ಮತ್ತು ಶೈಕ್ಷಣಿಕ ಔದ್ಯೋಗಿಕ ಸಮಾನತೆಗಳು ಬರಬೇಕಾದ್ರೆ ಸಾಮಾಜಿಕ ಸಮಾನತೆ ಬಹುದೊಡ್ಡದು. ಈ ಒಂದಾಗಿ ಅಂಬೇಡ್ಕರ್ ರಥವನ್ನು ಎಳೆಯುವಂಥ ಕೆಲಸವನ್ನು ಮಾಡೋಣ. ಬಾಬು ಜಗಜೀವನ್ ರಾಮು, ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಸವಿತಾ, ಸೂಫಿ, ಟಿಪ್ಪು, ಮುಖ್ಯವಾಗಿ ಅಲೆಮಾರಿಗಳು ಪಾಪ, ಅಲೆಮಾರಿ, ಅಲೆಮಾರಿ, ಅವ್ರ ಕಣ್ಣೀರು, ಅವ್ರ ರಕ್ತ ಕಣ್ಣೀರು ಸರ್ಕಾರಕ್ಕೆ ಕೂಗು ಕೇಳಿಸ್ತಾ ಇಲ್ಲ. ಅಲೆಮಾರಿಗಳು ಕಾಡಿನಲ್ಲಿ ವಾಸ ಮಾಡೋ ಕೆಲವು ಜನ, ಬೀದಿಲಿ ಭಿಕ್ಷೆ ಮಾಡೋ ಜನ ಅವರು. ಅವ್ರಿಗೊಂದು ರೇಷನ್ ಕಾರ್ಡ್ ಇಲ್ಲ, ಒಂದು ವೋಟರ್ ID ಇಲ್ಲ, ಒಂದ್ ಕಡೆ ನೆಲೆ ನಿಲ್ಲೋರಲ್ಲ. ಅವ್ರ ಕೈ ಬಿಟ್ಬಿಟ್ಟಿದ್ದಾರೆ. ಅವ್ರು ತಗೊಂಡೋಗಿ ಬೋವಿ, ಕೊರ್ಮ, ಕೊರ್ಚ, ಲಮಾಣಿಗಳ ಸಿ ಗುಂಪಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಮೀಸಲಾತಿ ಕೊಡಬೇಕು, ಮತ್ತೆ ಅವ್ರಿಗೆ ಆದ್ಯತೆ ಕೊಡಬೇಕು. ಆರ್ಥಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಹಿಂದುಳಿದರೆ ಯಾರು ಪರಿಶಿಷ್ಟ ಜಾತಿಗಳಲ್ಲಿ ಅಲೆಮಾರಿ ಅಲೆಮಾರಿ ಜನ ಅವ್ರಿಗೆ ಸಿಕ್ಕಿಲ್ಲ ಅಂತಂದ್ರೆ ಇದು ಒಳ ಮೀಸಲಾತಿ ವರ್ಗೀಕರಣದ ಪ್ರಕ್ರಿಯೆ ಅಥವಾ ನೀವು ಕೊಟ್ಟಂತ ಮಂಜೂರಾತಿ ಏನಿದೆ ಅದು ಸಾರ್ಥಕ ಆಗಲ್ಲ. ರಾಜ್ಯ ಪತ್ರ ಹೊರಡಿಸೋದಕ್ಕೆ ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗಮನ ಹರಿಸಬೇಕು. ಇದು ರಾಜ್ಯಾದ್ಯಂತ ಬಹುದೊಡ್ಡ ಹೋರಾಟ ಆಗುವಂತ ಅವರ ಆಶಯಕ್ಕೆ, ಬಾಬಾ ಸಂವಿಧಾನದ ಆಶಯ ಮತ್ತು ಅದರ ಪರಿಕಲ್ಪನೆಗಳಿಗೆ ಏನಾದ್ರು ಬೆಲೆ ಕೊಡೋದಾದ್ರೆ ಅಲೆಮಾರಿಗಳು ಪ್ರತ್ಯೇಕ ಮಾಡಿ ಅವ್ರಿಗೊಂದು ನೆಲೆ ಕಲ್ಪಿಸ್ಬೇಕು. ಮೀಸಲಾತಿ ಗೌರವ ಸಂದಾಯ ಆಗ್ತದೆ ಅಂತ ಹೇಳೋದ್ರ ಮೂಲಕ ಈ ಪದವಿ ನಿಸ್ವಾರ್ಥತೆಯಿಂದ ಒಬ್ಬ ಜಡ್ಜ್ ಕೆಲಸ ಮಾಡೋರು ಯಾರನ್ನೇ ಇದ್ರೆ ನಾಗಮೋಹನ್ ದಾಸ್.